ನಮಸ್ತೆ ಎಲ್ಲರಿಗೂ ಆವಿಷ್ಕಾರಕ್ಕೆ ಸ್ವಾಗತ ಇವತ್ತು ಮಲೆನಾಡಿನ ಕಡೆ ವಿಶೇಷವಾಗಿ ಮಾಡುವಂಥ ಅಕ್ಕಿ ಕಡುಬು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಕಡಿಮೆ ಸಾಮಗ್ರಿಗಳು ಸುಲಭವಾಗಿ ಮಾಡುವಂಥದ್ದು ಈ ಕಪ್ಪಲ್ಲಿ ಎರಡು ಕಪ್ ಅಕ್ಕಿನ ಮೊದಲಿಗೆ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಸ್ವಲ್ಪ ಬಿಸಿ ಮಾಡಬೇಕಷ್ಟೇ ಚೆನ್ನಾಗಿ ಹುರಿಯೋದೇನಲ್ಲ ಈ ಅಕ್ಕಿ ಕಡುಬನ್ನ ವಿಶೇಷವಾದ ಸಂದರ್ಭಗಳಲ್ಲಿ ನಾನ್ ವೆಜ್ ತಿನ್ನೋರು ನಾನ್ ವೆಜ್ ಗ್ರೇವಿಗಳ ಜೊತೆ ಮಾಡ್ತಾರೆ ತುಂಬ ಚೆನ್ನಾಗಿರುತ್ತೆ ವೆಜಿಟೇರಿಯನ್ಸ್ ಆದರೆ ಕಾಳು ಸಾರು ಮೊಳಕೆ ಕಾಳಿನ ಸಾರು ಈ ಥರ ಕಾಂಬಿನೇಷನ್ ಕೂಡ ಮಾಡ್ಕೊಳ್ಬೋದು ಚಟ್ನಿ ಜೊತೆ ಕೂಡ ಚೆನ್ನಾಗಿರುತ್ತೆ ತಿಂಡಿಗಾಗಲಿ ಊಟದ ಜೊತೆಗಾಗಲಿ ಇದು ಬೆಸ್ಟ್ ತಿಂಡಿ ಅಂತಲೇ ಹೇಳ್ಬೋದು ಒಂದು ತೊಟ್ಟು ಎಣ್ಣೆ ಕೂಡ ಬಳಸಿರೋಲ್ಲ ಇದರಲ್ಲಿ ಹೆಲ್ತಿಯಾಗೂ ಇರುತ್ತೆ ಮತ್ತು ಕಾಯಿ ಹಾಕಿ ಮಾಡೋದಾದ್ರಿಂದ ತುಂಬ ರುಚಿ ರುಚಿಯಾಗಿ ಕೂಡ ಇರುತ್ತೆ ಒಳ್ಳೆ ಪರಿಮಳ ಬೇಯ್ತಾ ಇದ್ರೇ ಅಷ್ಟು ಚೆನ್ನಾಗಿರುತ್ತೆ ಪರಿಮಳ ಎಲ್ಲ ಈಗ ನೋಡಿ ಬಿಸಿಯಾಗಿದೆ ಕೈಯಲ್ಲಿ ಹಿಂಗೆ ಮುಟ್ಟಿದಾಗ ಬಿಸಿ ಬಿಸಿ ಅನಿಸಿದ್ರೆ ಸಾಕು ಇಷ್ಟು ಬಿಸಿ ಮಾಡಿದ್ರೆ ಸಾಕು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ ಈಗ ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು ಒಂದು ಹತ್ತು ನಿಮಿಷ ಬಿಟ್ಟರೆ ತಣ್ಣಗಾಗುತ್ತೆ ಪೂರ್ತಿ ಕೂಲಾಗಬೇಕು ಅಕ್ಕಿನ ಸ್ವಲ್ಪ ಹುರ್ಕೊಂಡಿದ್ನಲ್ಲ ನೋಡಿ ಫುಲ್ ತಣ್ಣಗಾಯಿತು ತಣ್ಣಗಾಗೋಕ್ಕೆ ಬಿಟ್ಬಿಡ್ಬೇಕಾಗಿತ್ತಷ್ಟೇ ಆಮೇಲೆ ಈಗ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು ಕ್ಲೀನಾಗಿ ತೊಳೆದು ಸೋರು ಹಾಕಿಬಿಡಬೇಕು ಈಗ ಇದನ್ನು ಸೋರ್ ಹಾಕಿದ್ದೀನಿ ನೀರು ಸೋರಿದ ತಕ್ಷಣ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಬೋದು ತುಂಬ ಒಣಗಬೇಕು ಅಂತೆಲ್ಲ ಏನಿಲ್ಲ ಪೂರ್ತಿ ನೀರು ಸೋರಬೇಕಷ್ಟೆ ಈಗ ನೋಡಿ ನೀರೆಲ್ಲ ಸೋರಿದೆ ಒಣಗೋದಕ್ಕೇನು ಕಾಯೋದು ಬೇಡ ನೀರು ಪೂರ್ತಿ ಸೋರಿದ್ರೆ ಸಾಕು ಈಗ ಇದನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ರವೆ ಕನ್ಸಿಸ್ಟೆನ್ಸಿನಲ್ಲಿ ಪುಡಿ ಮಾಡ್ಕೊಳ್ತೀನಿ ಉಪ್ಪಿಟ್ಟು ರವೆ ಹೇಗಿರುತ್ತೋ ಅಷ್ಟು ಗ್ರೈಂಡ್ ಮಾಡಿಕೊಂಡ್ರೆ ಸಾಕು ಎರಡು ಬ್ಯಾಚಲ್ಲಿ ಮಾಡ್ತಾ ಈಗ ನೋಡಿ ಈ ಥರ ರವೆ ಕನ್ಸಿಸ್ಟೆನ್ಸಿನಲ್ಲಿ ಪುಡಿ ಮಾಡಿಕೊಂಡೆ ಉಳಿದಿದ್ದನ್ನು ಇದೇ ಥರ ಮಾಡ್ಕೊಳ್ತೀನಿ ಮಧ್ಯದಲ್ಲಿ ಸ್ವಲ್ಪ ಹಿಟ್ಟು ಆದಂಗೆ ಆಗುತ್ತೆ ಪರವಾಗಿಲ್ಲ ಹಂಗಾದ್ರೂ ಕಡುಬು ತುಂಬ ಚೆನ್ನಾಗೇ ಬರುತ್ತೆ ಏನು ತೊಂದರೆ ಇಲ್ಲ ಜರಡಿ ಆಡಿಸೋದು ಅದೆಲ್ಲ ಏನೂ ಬೇಡ ಈಗ ರವೆ ರೆಡಿ ಆಯಿತು ಈಗ ಎರಡು ಕಪ್ಪು ಅಕ್ಕಿ ಹಾಕಿದ್ನಲ್ಲ ಅದರಲ್ಲಿ ಮುಕ್ಕಾಲು ಅಷ್ಟು ಸೇಮ್ ಕಪ್ಪಲ್ಲಿ ಕಾಯಿ ತುರಿ ತೊಗೊಂಡಿದ್ದೀನಿ ಇದನ್ನು ಸ್ವಲ್ಪ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ಮಾಡ್ಕೋಬೇಕು ನೀರು ಹಾಕೋದು ಬೇಡ ಈಗ ಕಡುಬು ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡೋಣ ಈ ಕಪ್ಪಲ್ಲಿ ಎರಡು ಕಪ್ಪು ಅಕ್ಕಿ ತೊಗೊಂಡಿದ್ದೆ ಒಂದು ಕಪ್ಗೆ ಒಂದೂವರೆ ಕಪ್ಪಷ್ಟು ಪ್ರಪೋಷನಲ್ಲಿ ನೀರು ಹಾಕಬೇಕು ಸೊ ಎರಡು ಕಪ್ ತೊಗೊಂಡಿರೋದ್ರಿಂದ ನಾನಿಲ್ಲಿ ಮೂರು ಕಪ್ ನೀರು ಹಾಕ್ಕೊಳ್ತೀನಿ ಕರೆಕ್ಟಾಗಿ ಆಗುತ್ತೆ ಎಷ್ಟೇ ಪ್ರಮಾಣ ಸರಿಗಿರುತ್ತೆ ಉಪ್ಪು ಹಾಕ್ತಾ ಇದ್ದೀನಿ ನೀರೀಗ ಕುದಿಬೇಕು ನೀರು ಕುದೀತಾ ಇದೆ ಈಗ ಉಡಿ ಮಾಡಿಕೊಂಡಿರೋ ಅಕ್ಕಿ ರೆಬೇನ ಹಾಕೋಣ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ ಇದನ್ನು ಹಾಕೋ ಸ್ಟೇಜಲ್ಲಿ ಜಾಸ್ತಿ ಉರಿ ಇಟ್ಕೊಂಡಿರಬಾರ್ದು ಈಗ ಕಾಯಿ ತುರಿ ಪುಡಿ ಮಾಡಿಟ್ಕೊಂಡಿರೋ ಕಾಯಿ ತುರಿನೂ ಹಾಕ್ತಾಯಿದ್ದೀನಿ ಈ ಕಾಯಿ ತುರಿ ಹಾಕೋದ್ರಿಂದ ಒಳ್ಳೆ ಒಂದು ವಿಶೇಷವಾದ ರುಚಿ ಬರುತ್ತೆ ಈ ಅಕ್ಕಿ ಕಡುಬಿಗೆ ಒಂದು ಎರಡು ನಿಮಿಷ ಹೀಗೆ ಗಟ್ಟಿ ಎಲ್ಲ ಬೇಯುತ್ತೆ ಕೈಯ್ಯಾಡಿಸ್ಬೇಕು ತಳ ಹಿಡಿಬಾರ್ದು ಹಾಗಾಗಿ ಕೈ ಆಡಿಸ್ತಾ ಇರಬೇಕು ಈಗ ಇದು ರೆಡಿ ಆಯಿತು ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಕೂಲಾಗೋದಕ್ಕೆ ಮುಚ್ಚಿಟ್ಬಿಡೋಣ ಇನ್ನೂ ಸ್ವಲ್ಪ ಅರಳ್ಕೊಳ್ಳೋಂಗಿದ್ರೆ ಅರಳ್ಕೊಳ್ಳುತ್ತೆ ಆಮೇಲೆ ಗಟ್ಟಿನೂ ಆಗುತ್ತೆ ತಣ್ಣಗಾಗೋದಕ್ಕೆ ಬಿಡಬೇಕಷ್ಟೆ ಮೇಲೆ ಉಂಡೆ ಮಾಡಿ ಸ್ಟೀಮ್ ಮಾಡಬೇಕು ಅದನ್ನು ತೋರಿಸ್ತೀನಿ ಆಮೇಲೆ ಈಗ ಇದು ಸಾಕಷ್ಟು ತಣ್ಣಗಾಗಿರುತ್ತೆ ಇದು ಏನಂದರೆ ಕೈಯಲ್ಲಿ ಮುಟ್ಟೋದಕ್ಕೆ ಆಗಬೇಕು ಅದಕ್ಕೋಸ್ಕರ ತಣ್ಣಗಾಗಬೇಕು ಉಂಡೆ ಮಾಡಬೇಕಲ್ಲ ತಣ್ಣಗಾಗೋದಕ್ಕೆ ಬಿಟ್ಟಿದ್ದಿದ್ದು ತುಂಬ ಬಿಸಿ ಇದ್ದಾಗ ಉಂಡೆ ಮಾಡೋಕ್ಕಾಗಲ್ಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು ಗಂಟು ಇರಬಾರ್ದು ಮೊದಲೇ ನಾವು ಚೆನ್ನಾಗಿ ಕೈ ಆಡೋದ್ರಿಂದ ಆಗಿರಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆ ಮಾಡೋದಕ್ಕೆ ಶುರು ಮಾಡಬೇಕು ಈಗ ಒಂಚೂರು ಒದ್ದೆ ಕೈ ಮಾಡಿಕೊಂಡು ನಾನಿಲ್ಲಿ ಉಂಡೆ ಮಾಡ್ತೀನಿ ಒದ್ದೆ ಕೈ ಮಾಡಿಕೊಂಡ್ರೆ ಉಂಡೆ ಗುಂಡಿಗೆ ಚೆನ್ನಾಗಿ ಮಾಡಬೇಕು ಇದು ವಿಶೇಷ ಅಂದರೆ ಇದೇ ಈ ಥರ ರೌಂಡಾಗಿ ನೀಟಾಗಿ ಉಂಡೆ ಮಾಡಿದ್ರೆ ನೋಡೋಕ್ಕೂ ತುಂಬ ಅಟ್ರ್ಯಾಕ್ಟಿವ್ ಆಗಿರುತ್ತೆ ತಿನ್ನೋಕ್ಕೂ ಖುಷಿ ಅನಿಸುತ್ತೆ ಈ ಥರ ಉಂಡೆ ಮಾಡಿದೆ ಇದನ್ನು ಒಂದು ಪಾತ್ರೆಯಲ್ಲಿ ಹಾಕೊಳ್ತೀನಿ ಇದಕ್ಕೆ ಒಂದು ಅಕ್ಕಿಗೆ ಒಂದೂವರೆ ನೀರು ಅಷ್ಟೇ ಹಿಡಿಸೋದು ಜಾಸ್ತಿ ಹಾಕಿದ್ರೆ ಒಂಥರ ಮೆತ್ತಗಾಗ್ಬಿಡುತ್ತೆ ಇದು ಫ್ರೆಶ್ಶಾಗಿ ತೊಳೆದು ಬಿಟ್ಟು ಹುರಿದು ಎಲ್ಲ ಮಾಡೋ ಹಿಟ್ ರವೆ ಆದ್ರಿಂದ ಅಷ್ಟೇ ನೀರು ಸಾಕು ನಾವು ರೆಗ್ಯುಲರ್ ಉಂಡೆ ಕಡುಬು ಮಾಡ್ತೀವಲ್ಲ ಅಕ್ಕಿ ತರಿನಲ್ಲಿ ಅದಕ್ಕಾದರೆ ಒಂದು ರವೆಗೆ ಎರಡು ನೀರು ಹಿಡಿಸುತ್ತೆ ಆಮೇಲೆ ಇದ್ರಲ್ಲಿ ಕಾಯಿ ಬೇರೆ ಹಾಕಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಜಿಡ್ಡಿನ ಅಂಶವೂ ಇರುತ್ತೆ ಈಗ ಪ್ರತಿಯೊಂದು ಉಂಡೆಗಳು ರೆಡಿ ಆಯಿತು ಈಗ ಇದನ್ನು ಸ್ಟೀಮ್ ಮಾಡೋಣ ಕಾಲು ಗಂಟೆ ಸ್ಟೀಮ್ ಮಾಡಬೇಕು ಹದಿನೈದು ನಿಮಿಷ ಸ್ಟೀಮ್ ಮಾಡಬೇಕು ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ ಕಾಲು ಗಂಟೆ ಸ್ಟೀಮ್ ಮಾಡಿದ್ದಾಗಿದೆ ನೋಡೋಣ ಕಡುಬು ರೆಡಿಯಾಗಿದೆ ಬಿಸಿ ಬಿಸಿ ಅಕ್ಕಿ ಕಡುಬು ನೀವು ಕೊಡಗಿನ ಮದುವೆಗಳಲ್ಲಿ ಅಬ್ಸರ್ವ್ ಮಾಡಿರಬೇಕು ಕೂರ್ಗೀಸ್ ಮದುವೆಗಳಲ್ಲಿ ವಿಶೇಷವಾಗಿ ಇದನ್ನು ಮಾಡ್ತಾರೆ ನಾನ್ ವೆಜ್ ಗ್ರೇವಿಗಳ ಜೊತೆ ಅದೊಂದು ಒಳ್ಳೆ ರೆಸಿಪಿ ಇದು ಕಾಯಿ ಹಾಕಿ ಮಾಡಿರೋದ್ರಿಂದ ಅದು ಅರೋಮಾನೇ ಅಷ್ಟು ಟೆಂಪ್ಟಿಂಗ್ ಆಗಿದೆ ಸ್ವೀಟ್ ಬೇಕಂದರೆ ಇದು ಕಸಗಸೆ ಪಾಯಸ ಮಾಡ್ಕೊಂಡು ಕೂಡ ಇದನ್ನು ಎಂಜಾಯ್ ಮಾಡ್ಬೋದು ನಾನಿಲ್ಲಿ ಹುರುಳಿಕಾಳು ಮೊಳಕೆ ಹುರುಳಿಕಾಳು ಸಾರು ಮಾಡಿದ್ದೀನಿ ಕಡಲೆಕಾಳು ಕರಿ ಮತ್ತು ನಾನ್ ವೆಜ್ ಗ್ರೇವಿ ಅಂತೂ ಇಲ್ಲ ಹೇಳಿದ್ನಲ್ಲ ಮತ್ತು ಚಟ್ನಿನಲ್ಲಿ ಕೂಡ ಇದು ತುಂಬ ಚೆನ್ನಾಗಿರುತ್ತೆ ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ ಹೇಗೂ ಮಾಡ್ಕೊಬೋದು ವಿಶೇಷ ಅಡುಗೆಗಳ ಜೊತೆಗೂ ಮಾಡ್ಕೊಳ್ಬೋದು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಒಂದು ಲೈಕ್ ಕೊಡಿ ನಮ್ಮ ಅಕ್ಕಿ ಕಡುಬು ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಥ್ಯಾಂಕ್ ಯು ಒಳಗೂ ಕೂಡ ಮೃದುವಾಗಿರುತ್ತೆ ಹದವಾಗಿ ಬೆಂದಿರುತ್ತೆ